ನಮಸ್ತೆ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಚೌ ಚೌ ಬಾತ್ನ ಮಾಡ್ತಾಯಿದ್ದೀನಿ. ಈ ನಾನು ತೋರಿಸಿರೋ ವಿಧಾನದಿಂದ ಮಾಡಿ ತುಂಬಾ ರುಚಿಕರವಾಗಿರುತ್ತೆ. ಒಮ್ಮೆ ಈ ವಿಧಾನದಲ್ಲಿ ಟ್ರೈ ಮಾಡಿ ನೋಡಿ. ನಾನಿಲ್ಲಿ ಕೇಸರಿ ಬಾತ್ಗೆ ಯಾವುದೇ ಕಲರ್ನ ಬಳಸಿಲ್ಲ, ಹಾಗೇ ಮಾಡಿದ್ದೀನಿ. ಮೊದಲಿಗೆ ನಾನಿಲ್ಲಿ ಒಂದು ಫ್ರೈ ಪ್ಯಾನ್ನ ಇಟ್ಕೊಂಡು ನಾನು ಹಾಕ್ಕೊಂಡಿರೋ ಲೋಟದಲ್ಲಿ 1.5 ಲೋಟದಷ್ಟು ಉಪ್ಪಿಟ್ಟಿನ ರವೆನ ಹಾಕ್ಕೊಂಡಿದ್ದೀನಿ. ಮೊದಲಿಗೆ ಒಂದು ಲೋಟ ಹಾಕ್ಕೊಂಡೆ, ಇವಾಗ ಇನ್ನರ್ಧ ಲೋಟನ ಹಾಕ್ಕೊಂಡು 2 ಸೋಟಷ್ಟು ಚಿಕ್ಕ ಸೋಟಲ್ಲಿ ಅಡುಗೆ ಎಣ್ಣೆನ ಸೇರಿಸ್ಕೊಂಡು ರವೆನ ಒಳ್ಳೆ ಘಮ ಬರೋವರೆಗೂ ಹುರ್ಕೊಳ್ತೀನಿ. ಒಂದು ಸೋಟ ಹಾಕ್ಕೊಂಡೆ, ಆನಂತರ ಇನ್ನೊಂದು ಸೋಟು ಚಿಕ್ಕ ಸೋಟಲ್ಲಿ ಹಾಕ್ಕೊಳ್ತೀನಿ. ಈ ರೀತಿ ರವೆನ ಹುರಿಯುವಾಗ ಅಡುಗೆ ಎಣ್ಣೆನ ಸೇರಿಸಿ ಹುರಿಯೋದ್ರಿಂದ ತುಂಬಾ ರುಚಿಕರವಾಗಿರುತ್ತೆ. ಈ ರೀತಿ ಹಾಕ್ಕೊಂಡು ಮಧ್ಯಮ ಉರಿನಲ್ಲಿ ಚೆನ್ನಾಗಿ ಹುರ್ಕೊಳ್ತೀನಿ. ನಾನಿಲ್ಲಿ ಉಪ್ಪಿಟ್ಟಿಗೆ 1.5 ಲೋಟ ರವೆನ ತಗೊಂಡಿದ್ದೀನಲ್ಲ, ಒಂದು ಲೋಟಕ್ಕೆ 2.5 ಲೋಟದಷ್ಟು ನೀರು, ಆ ರೀತಿಯಾಗಿ ನಾನು ಇಲ್ಲಿ 4 ಲೋಟ ನೀರನ್ನ ತಗೊಂಡಿದ್ದೀನಿ. ತುಂಬ ಉದುದ್ರಾಗಬೇಕು ಅಂದರೆ 3, 3.5 ಲೋಟ ಸೇರಿಸ್ಕೊಂಡ್ರೆ ಉದುದ್ರಾಗಿ ಬರುತ್ತೆ. ಸ್ವಲ್ಪ ತೆಳುವಾಗಿರಲಿ ಅಂದರೆ 4.5 ಲೋಟ ತಗೊಳ್ಳಿ ಅಥವಾ 4 ಲೋಟನೇ ಸಾಕಾಗುತ್ತೆ. ನಾನಿಲ್ಲಿ 4 ಲೋಟ ನೀರನ್ನ ಒಂದು ಕಡೆ ಕಾಯೋಕ್ಕೆ ಅಂದರೆ ಕುದಿಸಿ ಇಟ್ಕೊಂಡಿರ್ತೀನಿ. ಆವಾಗ ಬೇಗ ಉಪ್ಪಿಟ್ಟು ರೆಡಿಯಾಗುತ್ತೆ ಅನ್ನೋದಕ್ಕೋಸ್ಕರ ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಹುರ್ಕೊಳ್ತೀನಿ. ಇವಾಗ ಆಗಿದೆ, ರವೆ ಹುರಿದಾಗಿದೆ, ಎತ್ತಿಟ್ಕೊಳ್ತೀನಿ. ಇನ್ನೊಂದು ಬಾಣಲೆನ ಇಟ್ಕೊಂಡು ಅದಕ್ಕೆ 150 ಗ್ರಾಮ್ ಆಗೋಷ್ಟು ಅಡುಗೆ ಎಣ್ಣೆನ ಸೇರಿಸ್ಕೊಂಡಿದ್ದೆ. 8 ಹಸಿಮೆಣಸಿನ್ಕಾಯಿ ಉದ್ದಕ್ಕೆ ಸೀಳಿ ಸೇರಿಸ್ಕೊಂಡಿದ್ದೀನಿ. ಹಾಗೆಯೇ 1 ಟೀ ಸ್ಪೂನಷ್ಟು ಸಾಸಿವೆನ ಸೇರಿಸ್ಕೊಂಡು ಸ್ವಲ್ಪ ಇಂಗನ್ನು, ಒಂದು ಚಿಟಿಕೆಯಷ್ಟು ಇಂಗನ್ನು ಸೇರಿಸ್ಕೊಂಡಿದ್ದೀನಿ. ಆನಂತರ ಇದು ಸ್ವಲ್ಪ ಫ್ರೈ ಆದ ನಂತರ ಇದಕ್ಕೆ ನಾನು ಕಡಲೆಬೇಳೆನ 2 ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ ಹಾಗೂ 2 ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆ, ಹಾಗೆ ಕರಿಬೇವು ಒಂದು 3 ಕಡ್ಡಿಯಷ್ಟು ಸೇರಿಸ್ಕೊಂಡೆ. ಆನಂತರ 4 ಈರುಳ್ಳಿ ಮಧ್ಯಮ ಗಾತ್ರದ್ದು ಈರುಳ್ಳಿನ ಸೇರಿಸಿ 2 ಚಿಟಿಕೆ ಉಪ್ಪನ್ನು ಸೇರಿಸಿ, ಪುಡಿ ಉಪ್ಪನ್ನ ಸೇರಿಸಿ ಈರುಳ್ಳಿ ಸ್ವಲ್ಪ ಕೆಂಪಾಗೋವರೆಗೂ ಹುರ್ಕೊಳ್ತೀನಿ. ನಾನಿಲ್ಲಿ ತೆಂಗಿನ ತುರಿನ ಬಳಸಿಲ್ಲ, ನೀವು ಬೇಕಿದ್ದಲ್ಲಿ ತೆಂಗಿನ ತುರಿನ ಹಾಕ್ಕೋಬೋದು. ಹಾಗೆಯೇ ಯಾವುದೇ ತರಕಾರಿ ಬಳಸ್ತಿಲ್ಲ, ಟೊಮೊಟೊ ಈರುಳ್ಳಿ ಅಷ್ಟೇ.
ಇದಕ್ಕೆ ಕ್ಯಾರೆಟು, ಹುರುಳಿಕಾಯಿ, ಆಲೂಗಡ್ಡೆ ಎಲ್ಲ ಹಾಕ್ಕೊಂಡು ಮಾಡ್ಕೋಬೋದು. ಇವಾಗ ನಾನಿಲ್ಲಿ ಟೊಮೊಟೊ ಮತ್ತು ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೊಂಡಿದ್ದೀನಿ. ಒಂದು ಟೊಮೊಟೊ ಹಾಗೆ ಒಂದು ಇಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿ ಸೇರಿಸ್ಕೊಂಡು ಹುರ್ಕೊಳ್ತಿದ್ದೀನಿ. ಇವೆಲ್ಲ ಬೆಂದಾಗ ನಾನು 4 ಲೋಟ ನೀರನ್ನ ಕಾಯಿಸಿಟ್ಕೊಂಡಿದ್ದೆ. ಆ ನೀರನ್ನ ಸೇರಿಸ್ಕೊಳ್ತೀನಿ. ಉಪ್ಪಿಟ್ಟು ಬೇಗ ಆಗುತ್ತೆ ಅನ್ನೋದಕ್ಕೋಸ್ಕರ ಮಾತ್ರ ನೀರನ್ನ ಕಾಯಿಸಿಟ್ಕೊಂಡಿದ್ದೆ. ನೀವು ತಣ್ಣೀರನ್ನೇ ಸೇರಿಸ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಇದು ಕುದಿಯುವಾಗ ಇವಾಗ ಕಲ್ಲುಪ್ಪನ್ನ ಸೇರಿಸ್ಕೊಂಡೆ ರುಚಿಗೆ ತಕ್ಕಷ್ಟು. ಈಗ ಕುದಿಯುವಾಗ ಹುರಿದಿಟ್ಕೊಂಡಿರುವಂತಹ ರವೆನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮುಚ್ಚಿಟ್ಟು ಸಣ್ಣ ಉರಿನಲ್ಲಿ 4-5 ನಿಮಿಷ ಬೇಯಿಸ್ಕೊಂಡ್ರೆ ಉಪ್ಪಿಟ್ಟು ರೆಡಿಯಾಗುತ್ತೆ. ತುಂಬಾ ರುಚಿಕರವಾಗಿರುತ್ತೆ. ಈ ವಿಧಾನದಲ್ಲಿ ಒಮ್ಮೆ ಟ್ರೈ ಮಾಡಿ ನೋಡಿ. ಇವಾಗ ಉಪ್ಪಿಟ್ಟು ರೆಡಿಯಾಗಿದೆ. ಈಗ ನಾನು ಅದೇ ಫ್ರೈ ಪ್ಯಾನ್ಗೆ ಒಂದು ಬೌಲಷ್ಟು ರವೆನ ತಗೊಂಡಿದ್ದೀನಿ. ರವೆನ ತಗೊಂಡು ಇದಕ್ಕೆ 6 ಸ್ಪೂನಷ್ಟು ತುಪ್ಪನ ಸೇರಿಸ್ಕೊಂಡು ಹುರ್ಕೊಳ್ತಿದ್ದೀನಿ. ಇದು ಕೇಸರಿ ಬಾತ್ಗೆ. ಇದನ್ನು ಒಳ್ಳೆ ಪರಿಮಳ ಬರೋವರೆಗೂ ಹುರಿದು ಎತ್ತಿಟ್ಕೊಳ್ತೀನಿ. ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಘಮ ಬರೋವರೆಗೂ ಹುರ್ಕೊಳ್ತೀನಿ. ಇದಾದ ನಂತರ ನಾನು ಇನ್ನೊಂದು ಕಡೆ ಒಂದು ಬೌಲು ನೀರು ತಗೊಂಡು ರವೆ ತಗೊಂಡಿದ್ನಲ್ವ, ಅದೇ ಬೌಲಲ್ಲಿ 4 ಬೌಲು ನೀರನ್ನ ಕುದಿಯೋಕ್ಕೆ ಇಟ್ಕೊಳ್ತೀನಿ. ಇವಾಗ ರವೆ ಹುರಿದಾಗಿದೆ, ಎತ್ತಿಟ್ಕೊಂಡಿದ್ದೀನಿ. ಇನ್ನೊಂದು ಪಾತ್ರೆಯಲ್ಲಿ 4 ಬೌಲು ನೀರನ್ನ ಹಾಕ್ಕೊಂಡು ಅದು ಕುದಿಯುವಾಗ ಸ್ವಲ್ಪ ಕೇಸರಿ ದಳನ ಸೇರಿಸ್ಕೊಳ್ತೀನಿ. ನಾನಿಲ್ಲಿ ಫುಡ್ ಕಲರ್ನ ಯೂಸ್ ಮಾಡಿಲ್ಲ. ಕೇಸರಿ ದಳ ಬಿಡೋ ಕಲರೇ ಒಳ್ಳೆ ಯೆಲ್ಲೋ ಕಲರ್ ಬರುತ್ತೆ. ಇವಾಗ ನೋಡಿ ಕುದೀತಿದೆ ನೀರು. ಇವಾಗ ನಾನು ಹುರಿದು ಇಟ್ಕೊಂಡಿರುವಂತಹ ರವೆನ ಸೇರಿಸ್ಕೊಂಡು ಮಧ್ಯಮ ಉರಿನಲ್ಲಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಇದೊಂದು 3 ನಿಮಿಷ ಬೆಂದ ನಂತರ ನಾನು ಇದಕ್ಕೆ ಒಂದು ಬೌಲು ರವೆ ತಗೊಂಡಿದ್ನಲ್ವ, ಒಂದು ಬೌಲು ಸಕ್ಕರೆನ ಸೇರಿಸ್ಕೊಳ್ತೀನಿ. ಹಾಗೆಯೇ ಸಕ್ಕರೆ ಹಾಕಿ ಮಿಕ್ಸ್ ಮಾಡ್ಕೊಂಡ ನಂತರ ಏಲಕ್ಕಿ ಪುಡಿನ ಸೇರಿಸ್ಕೊಳ್ತೀನಿ. ನಾನು ಏಲಕ್ಕಿನ ಸಕ್ಕರೆ ಜೊತೆ ಮಿಕ್ಸ್ ಮಾಡಿ ಮಿಕ್ಸಿ ಮಾಡಿ ಇಟ್ಕೊಂಡಿರ್ತೀನಿ, ಪೌಡ್ರು ಮಾಡಿ ಅದನ್ನು ಸೇರಿಸ್ಕೊಳ್ತೀನಿ. ಏಲಕ್ಕಿಗೆ ಸಕ್ಕರೆನ ಸೇರಿಸಿ ಮಿಕ್ಸಿ ಮಾಡ್ಕೊಳ್ಳೋದ್ರಿಂದ ಬೇಗ ಪುಡಿಯಾಗುತ್ತೆ, ಚೆನ್ನಾಗಿ ಪೌಡರ್ ಆಗಿರುತ್ತೆ ಏಲಕ್ಕಿ. ಅದಕ್ಕೋಸ್ಕರ ಸಕ್ಕರೆ ಜೊತೆ ಮಿಕ್ಸ್ ಮಾಡಿ ಇಟ್ಕೊಂಡಿರ್ತೀನಿ. ಇವಾಗ ಏಲಕ್ಕಿ ಪುಡಿನ ಸೇರಿಸ್ಕೊಳ್ತಿದ್ದೀನಿ. 1 ಟೇಬಲ್ ಸ್ಪೂನಷ್ಟು ಸೇರಿಸ್ಕೊಂಡಿದ್ದೀನಿ. ಸೇರಿಸ್ಕೊಂಡು ಮತ್ತೆ ಮಿಕ್ಸ್ ಮಾಡಿಕೊಂಡು ಆನಂತರ ರವೆನ ಹುರ್ಕೊಂಡಿದ್ನಲ್ವ, ಅದೇ ಫ್ರೈ ಪ್ಯಾನ್ಗೆ 50 ಗ್ರಾಮಾಗೋಷ್ಟು ತುಪ್ಪನ ಸೇರಿಸ್ಕೊಂಡಿದ್ದೀನಿ. ಸೇರಿಸ್ಕೊಂಡು ಗೋಡಂಬಿ ಮತ್ತು ದ್ರಾಕ್ಷಿನ ಹಾಕ್ಕೊಂಡೆ. ಹಾಗೆ ಬಾದಾಮಿನ 15ರಷ್ಟು ಬಾದಾಮಿನ ಜಜ್ಜಿ ಸೇರಿಸ್ಕೊಂಡಿದ್ದೀನಿ. ಸೇರಿಸ್ಕೊಂಡು ಇವು ಚೆನ್ನಾಗಿ ಬೆಂದ ನಂತರ ನಾನು ಕೇಸರಿ ಬಾತ್ಗೆ ಮಿಕ್ಸ್ ಮಾಡ್ಕೊಳ್ತೀನಿ. ಮಿಕ್ಸ್ ಮಾಡಿ ಕೊನೆಯಲ್ಲಿ 4 ಟೇಬಲ್ ಸ್ಪೂನಷ್ಟು ತುಪ್ಪನ ಮೇಲಿಂದ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತೀನಿ. ಇಷ್ಟಾದರೆ ಕೇಸರಿ ಬಾತು ರೆಡಿಯಾಗುತ್ತೆ. ತುಂಬಾ ರುಚಿಕರವಾಗಿರುತ್ತೆ ಈ ವಿಧಾನದಲ್ಲಿ ಮಾಡೋದ್ರಿಂದ. ಒಮ್ಮೆ ಟ್ರೈ ಮಾಡಿ. ಧನ್ಯವಾದಗಳು.